ಇನ್ನು ಕಾಂಗ್ರೆಸ್ನಲ್ಲಿ ಡಿಕೆ ಮುಂದಿನ ಸಿಎಂ ಕೂಗು ಮತ್ತೆ ಮುನ್ನೆಲೆಗೆ ಬಂತು. ಶಾಸಕ ಇಕ್ಬಾಲ್ ಹುಸೇನ್ ಅಂತೂ ನೋಟಿಸ್ ಕೊಟ್ಟರು, ಹೇಳೋದು ನನ್ನ ಹಕ್ಕು, ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕೇಳೋದು ಕೇಳ್ತೀನಿ, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ನಿನ್ನೆ ಮುಖ್ಯಮಂತ್ರಿಗಳ ವಿಚಾರವಾಗಿ ಲಾಟ್ರಿ ಟಿಕೆಟ್ ಅಲ್ಲಿ ಸಿಎಂ ಆಗ್ಬಿಟ್ರು ಅಂತ BR Patil ಏನ್ ಹೇಳ್ತಾ ಇದ್ರಲ್ಲ, ಇವತ್ತು ಕಂಪ್ಲೀಟ್ ಉಲ್ಟಾ ಆಗ್ಬಿಟ್ಟಿದ್ದಾರೆ. ಏನ್ ನಡೀತಾ ಇದೆ ಕಾಂಗ್ರೆಸ್ನ ಶಾಸಕರ ಮಾತಿನ ವರಸೆ? ಕೆಲವರು ತಾವು ಹೇಳಿದಂತ ಮಾತಿಗೆ ಭದ್ರಾಗಿರೋದು, ಇನ್ ಕೆಲವರು ಉಲ್ಟಾ ಹೊಡಿತಿರೋದು. ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೋಬೋಣ.
ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ. ನಿನ್ಗೆ ಯಾಕೆ ಅನುಮಾನ ಬಂದಿದೆ?
What option I have? I have to stand by him, I support him.
ಕಾಂಗ್ರೆಸ್ನಲ್ಲಿ ನಿಲ್ತಿಲ್ಲ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಕೂಗು.
ಶಿವಕುಮಾರ್ ಅವರು ಶ್ರಮ, ಬೆವರು, ಹೋರಾಟ, ಸಂಘಟನೆ ಎಲ್ಲ ಮಾಡಿದ್ದಾರೆ.
ನೋಟಿಸ್ ಕೊಟ್ಟರು ಸೈಲೆಂಟ್ ಆಗದ ಶಾಸಕ ಇಕ್ಬಾಲ್ ಹುಸೇನ್.
ಬೇರೆಯವ್ರಿಗೊಂದು ಅವಕಾಶ ಸಿಕ್ಕಲಿ.
ರಾಮನಗರ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಕೆಪಿಸಿಸಿ ನೋಟಿಸ್ಗೂ don't care ಅಂತಿದ್ದಾರೆ. ಡಿಕೆಶಿ ಮುಂದಿನ ಸಿಎಂ ಕಹಳೆ ಮೊಳಗಿಸಿರೋ ಇಕ್ಬಾಲ್ ಹುಸೇನ್ ಹೋದಲ್ಲಿ ಬಂದಲ್ಲಿ ಡಿಕೆಶಿ ಪರ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಸಿಎಂ ಬದಲಾವಣೆ ಚರ್ಚೆಗೆ ತೆರೆ ಎಳೆದ್ರು ಇಕ್ಬಾಲ್ ಹುಸೇನ್ ಮಾತ್ರ ಡಿಕೆ ಶಿವಕುಮಾರ್ಗೊಂದು ಚಾನ್ಸ್ ಕೊಡಬೇಕು ಅಂತ ಪಟ್ಟು ಹಿಡಿದು ಹೇಳಿಕೆ ಕೊಡ್ತಿದ್ದಾರೆ. ನೋಟಿಸ್ ಕೊಟ್ಟರೂ ಪರವಾಗಿಲ್ಲ, ನನ್ನ ಹೇಳಿಕೆಗೆ ಬದ್ಧ ಅಂತಿದ್ದಾರೆ.
ನಾನು ಹೇಳ್ತಾ ಇರೋದು ಬೇರೆಯವ್ರಿಗೊಂದು ಅವಕಾಶ ಸಿಕ್ಕಲಿ. ತಾವು ಒಂದು 5 ವರ್ಷ ಮಾಡಿದ್ದೀರಿ, ಮತ್ತೊಂದು 2.5 ವರ್ಷ ತಾವು ಮಾಡಿದ್ದೀರಿ, ಬೇರೆಯವ್ರಿಗೊಂದು ಅವಕಾಶ ಸಿಕ್ಕಲಿ ಅನ್ನೋ ಏಕೈಕ ಉದ್ದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ. ಶಿವಕುಮಾರ್ ಅವರು ಶ್ರಮ, ಬೆವರು, ಹೋರಾಟ, ಸಂಘಟನೆ ಎಲ್ಲ ಮಾಡಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರಿಗೊಂದು ಅವಕಾಶ ಕೊಟ್ಟರೆ ಮತ್ತಷ್ಟು ಇನ್ನೂ ಪಕ್ಷ ಬೆಳೀತದೆ ಅನ್ನೋ ನಾನು ಕೇಳ್ತೀನಿ, ಬೇಡ್ತೀನಿ, ಮನವಿ ಮಾಡ್ತೀನಿ. ನನ್ನ ಕರ್ತವ್ಯ ನಾನು ಮಾಡ್ತೀನಿ. ಕೊಡೋದು ಬಿಡೋದು ಅವ್ರಿಷ್ಟ. ನೋಡಿ, ಕೊಡಲಿ. ನಾವು ನಮ್ಮ ನಾಯಕರು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರವರು, ಅವ್ರಿಗೆ ಆ ಅಧ್ಯಕ್ಷ ಸ್ಥಾನದಲ್ಲಿ ಕೂತು ಯಾರನ್ನು ಬೇಕಾದರೂ ಶಿಸ್ತುಬದ್ಧವಾಗಿ ಕ್ರಮ ತಗೊಳ್ಳೋಕ್ಕೆ ಅವ್ರಿಗೆ ಶಕ್ತಿ ಇದೆ, ಕೊಟ್ಟಿದ್ದಾರೆ ನನಗೆ. ನಾನು ನನ್ನ ಹೇಳಿಕೆ ನಾನು ಬದ್ಧವಾಗಿದ್ದೀನಿ. I stand by my words.
ತನ್ನ ಪರ ಜೈಕಾರ ಹಾಕ್ತಿರೋ ಆಪ್ತ ಶಾಸಕರ ವಿರುದ್ಧ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಗರಂ ಆಗಿದ್ದಾರೆ. ಪಕ್ಷದಲ್ಲಿ ಶಿಸ್ತು ಮುಖ್ಯ, ಇಕ್ಬಾಲ್ಗೆ ನೋಟಿಸ್ ಕೊಟ್ಟಿದ್ದೀನಿ, ಬೇರೆಯವ್ರಿಗೂ ಕೊಡ್ತೀನಿ, ಸಿಎಂ ಇರಬೇಕಾದ್ರೆ ಬೇರೆಯವರ ಅಪಸ್ವರ ಯಾಕೆ ಅಂತ ಕೆಂಗಣ್ಣು ಬೀರಿದ್ದಾರೆ.
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. Discipline important. ನಾನು ಯಾರಿಗೂ ಅವ್ರಿಗೆ ನನ್ನ ಹೆಸರು ಹೇಳಿ ನನ್ನ CM ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ.
ಇಕ್ಬಾಲ್ ಹುಸೇನ್ ಹೇಳಿಕೆಗೆ ಸಚಿವರು ಕೂಡ ತಿರುಗೇಟು ನೀಡಿದ್ದಾರೆ. ಒಂದಿಬ್ರು ಹೀಗೆ ಮಾತನಾಡ್ತಾರೆ, ಅದು ಅವರ ಅಭಿಪ್ರಾಯವಷ್ಟೇ ಅಂತ ಕುಟುಕಿದ್ದಾರೆ.
140 ಜನಸಂಖ್ಯೆ ಇದ್ದಾಗ ಒಬ್ಬರಿಬ್ಬರು ಈ ರೀತಿ ಮಾತನಾಡ್ತಕ್ಕಂಥ ಸಹಜ ಇದೆ. ಬಟ್ ಆದರೂ ಮಾತನಾಡಬಾರ್ದು, ಯಾಕಂದ್ರೆ ಇದಕ್ಕೆ ಬೇರೆ ರೀತಿಯಾದ ಎಫೆಕ್ಟ್ ಆಗುತ್ತೆ ಅವರಿಗೂ ಸ್ವಲ್ಪ ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಮತ್ತೆ ಇನ್ನೊಂದ್ಸಲ ಮನವಿ ಮಾಡ್ಕೊಳ್ತೀವಿ.
ಒಂದೆರಡು
ನಮ್ಮ ಅಧ್ಯಕ್ಷರು ಮಾಡ್ತಾರೆ ಅದ್ರ ಬಗ್ಗೆ.
ಅಧ್ಯಕ್ಷ ಫೇವರ್ ಆಗೇ ಮಾತಾಡ್ತಾ ಇದಾರಲ್ಲ ಅವರು.
ಅಲ್ಲ, ಅಧ್ಯಕ್ಷರು ಆದ್ರೂ ನೋಟಿಸ್ ಕಳಿಸಿದಾರಲ್ಲ, ಅಧ್ಯಕ್ಷರು ನೋಟಿಸ್ ಕಳಿಸಿದಾರಲ್ಲ.
ಈಗ ನೋಡಪ್ಪ, ಯಾರೋ ಒಬ್ಬರು ಹೇಳ್ತಾರಂದ್ರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಇರ್ತಾ, ಪಕ್ಷ ಏನಾದ್ರು ಹೇಳೈತಾ? ಅವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳ್ತಾರ, ಅದೇನು ತೀರ್ಮಾನನ? ಆ ವೈಯಕ್ತಿಕ ಅಭಿಪ್ರಾಯಗಳನ್ನು ಯಾವುದೇ ಕಾರಣಕ್ಕೂ ಪಕ್ಷ ಪರಿಗಣನೆ ತಗೊಳ್ಳಲ್ಲ. ಅವ್ರಿಗೆ ನೋಟಿಸ್ ಕೊಟ್ಟರೆ ಆ್ಯಕ್ಷನ್ ತಗೊಂತಾರೆ, ಇನ್ನು ಪರಿಗಣನೆ ಅಲ್ಲ, ಒಳ್ಳೆ ಆ್ಯಕ್ಷನ್ ತಗೊಂತಾರೆ ಅವ್ರ ಮೇಲೆ.
ಅವ್ರು ಹೇಳ್ಕೊಂಡಿದ್ದಾರೆ, ಅದಕ್ಕೆ ಯಾಕೆ ಅದಕ್ಕೆ ಅಷ್ಟೊಂದು ಮಹತ್ವ ಕೊಡಬೇಕು? ನಾನು ಹೇಳೋದು ಈಗ ಅವ್ರು ಹೇಳಿದ್ದಾರೆ, ಅವನು ಯಾರೋ ಚನ್ನಗಿರಿ ಅವರು ಒಬ್ರು ಹೇಳ್ತಾರೆ, ಇನ್ನೊಬ್ರು ಒಂದು ಹೇಳ್ತಾರೆ, ಅದೆಲ್ಲ ಇರಲಿ, ಅವರ ಸ್ವಂತ ಅಭಿಪ್ರಾಯಗಳವೆಲ್ಲ, ಅವು ಯಾವುದು ಪಕ್ಷದ ತೀರ್ಮಾನ ಅಲ್ಲ ಅದು.
ನಿನ್ನೆ ಅಸಮಾಧಾನ, ಇಂದು ಬಿಆರ್ ಪಾಟೀಲ್ ಗುಣಗಾನ. ಒಂದೇ ರಾತ್ರಿಗೆ ಬದಲಾಯಿತು ಪಾಟೀಲ್ ಮಾತಿನ ವರಸೆ. ಒಂದ್ ಕಡೆ ಇಕ್ಬಾಲ್ ಹುಸೇನ್ ಮುಂದಿನ ಸಿಎಂ ಕೂಗೆಬ್ಬಿಸಿದ್ರೆ, ಇತ್ತ ಶಾಸಕ ಬಿಆರ್ ಪಾಟೀಲ್ ನಿನ್ನೆ ಸಿದ್ದರಾಮಯ್ಯನವರನ್ನ ಲಾಟ್ರಿ ಸಿಎಂ ಅಂದಿದ್ರು. ಆದ್ರೆ ಒಂದೇ ರಾತ್ರಿಗೆ ಉಲ್ಟಾ ಹೊಡೆದಿದ್ದಾರೆ. ಈಗ ಸಿದ್ದರಾಮಯ್ಯ ಮಾಸ್ ಲೀಡರ್ ಅಂತ ಗುಣಗಾನ ಮಾಡಿದ್ದಾರೆ.
ಅವರು ಲಕ್ಕಿ ಲಾಟ್ರಿ ಇತ್ತು, CM ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿದ್ದು ಸಂಪೂರ್ಣ ತಪ್ಪು. ಅವರೊಬ್ಬ ಮಾಸ್ ಲೀಡರು, ಅವರಿಗೆ ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ನನಗಿಲ್ಲ.
ಇತ್ತ ವಿಪಕ್ಷ ನಾಯಕ ಆರ್ ಅಶೋಕ್ ಟ್ವಿಟರ್ನಲ್ಲಿ ಸಿದ್ದರಾಮಯ್ಯರನ್ನ ಲೇವಡಿ ಮಾಡಿದ್ದಾರೆ. ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಕೊಟ್ಟು ಬುಟ್ಟಿಗೆ ಹಾಕೊಳ್ಳೋದು ಬಿಟ್ಟು ರಾಜೀನಾಮೆ ಕೊಡಿ ಅಂತ ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. ಅಲ್ಲದೆ ಶಾಸಕರ ಹೇಳಿಕೆಗಳನ್ನೇ ಅಸ್ತ್ರ ಮಾಡಿಕೊಂಡು ಕುಟುಕಿರೋ ಅಶೋಕ್ ಬದಲಾವಣೆ ಇರೋದಕ್ಕೆ ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ದಾರೆ, ಇದು ಪಕ್ಕಾ news ಅಂದಿದ್ದಾರೆ. ಇದಕ್ಕೆ ಅಶೋಕ್ ಜ್ಯೋತಿಷಿ ಆಗಲಿ ಅಂತ ಶಾಸಕ ಪ್ರದೀಪ್ ಈಶ್ವರ್ ತಿರುಗೇಟು ಕೊಟ್ಟಿದ್ದಾರೆ.
ಬದಲಾವಣೆ ಇಲ್ಲ ಅಂದರೆ ಯಾಕೆ ಚರ್ಚೆ ಮಾಡಬೇಕು, ಯಾಕೆ ಸಮಾಧಾನ ಮಾಡಬೇಕು? ಆ್ಯಸ್ ಯೂಶುವಲ್ ನಡ್ಕೊಂಡು ಹೋಗ್ತೈತೆ. ಬದಲಾವಣೆ ಇರೋದಕ್ಕೆ ಸುರ್ಜೇವಾಲನು ಕೂಡ ಬಂದಿರೋದು. ಎಲ್ಲರಿಗೂ ಸಮಾಧಾನ ಮಾಡಿ ಪಾರ್ಟಿ ಹೈಕಮಾಂಡ್ ಯಾರಿಗೆ ಹೇಳುತ್ತೋ ಅವ್ರಿಗೆ ನೀವೆಲ್ಲ ಜೈ ಅನ್ಬೇಕು ಅಂತ ಹೇಳೋಕ್ಕೋಸ್ಕರ ಸುರ್ಜೇವಾಲವರು ಕರ್ನಾಟಕಕ್ಕೆ ಬಂದಿದ್ದಾರೆ. ಇದು ಪಕ್ಕಾ news.
ಈಗ ಆರ್ ಅಶೋಕ್ ಅವ್ರು ಅದನ್ನ ಹೆಂಗೆ ಸರಿ ಮಾಡ್ಕೊತಾರೆ ಅಂತ. ಮೋಸ್ಟ್ಲಿ ಆರ್ ಅಶೋಕ್ ಅವ್ರ ಕುರ್ಚಿ ಸೆಪ್ಟೆಂಬರ್ವರೆಗೂ ಭದ್ರವಾಗಿರುತ್ತಾ ಇಲ್ಲ 2-3 ದಿನದಲ್ಲಿ ಕಳ್ಚೋಗುತ್ತಾ ಅಂತ ನಾನು ಆರ್ ಅಶೋಕ್ ಅವ್ರನ್ನ ಕೇಳ್ತೀನಿ. ಸೊ ದಯವಿಟ್ಟು ಲೈಫಲ್ಲಿ ಹಾಳಾಗೋ ಐಡಿಯಾಗಳು ಬೇಕು ಅಂದರೆ ಒಮ್ಮೆ ಆರ್ ಅಶೋಕ್ ಜ್ಯೋತಿಷಾಲಯ ಪದ್ಮನಾಭನಗರಕ್ಕೆ ಭೇಟಿ ಕೊಡಿ.
ಬಹಿರಂಗ ಹೇಳಿಕೆ ನೀಡಬೇಡಿ, ಕ್ಯಾಬಿನೆಟ್ ಸಭೆಯಲ್ಲಿ ಸಿಎಂ ಕಿವಿ ಮಾತು. ನಾಯಕತ್ವ ಬದಲಾವಣೆ ಬಗ್ಗೆ ನಾಯಕರು ಹೇಳಿಕೆ ನೀಡುತ್ತಿದ್ದಾರೆ. ಹೀಗಾಗಿ ಸಚಿವ ಸಂಪುಟ ಸಭೆಯಲ್ಲೂ ಕಿವಿ ಮಾತು ಹೇಳಿರೋ ಸಿಎಂ, ಯಾರು ಕೂಡ ಬಹಿರಂಗ ಹೇಳಿಕೆಗಳನ್ನ ನೀಡಬೇಡಿ, ಎಲ್ಲವನ್ನೂ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸ್ತಾ ಇದೆ, ಎಚ್ಚರಿಕೆ ಇರಲಿ ಅಂತ ಸೂಚಿಸಿದ್ದಾರೆ. ಸದ್ಯ ಸಿಎಂ ಕೂಡ ನಾನೇ 5 ವರ್ಷ ಸಿಎಂ ಅಂತ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಇನ್ನು ಮುಂದೆ ಸಿಎಂ ಕೂಗು ಕುರ್ಚಿ ಕದನ ನಡೆಯಲ್ವಾ ಅನ್ನೋದನ್ನ ಕಾದು ನೋಡಬೇಕು. Bureau report, TV9.